ಏನಾಗಿದೆ ಸರ್? ಯಾವಾಗ ಆಗಿದ್ದ?
ಇವಾಗ ಒಂದು ಅರ್ಧ ಗಂಟೆ.
ಅರ್ಧ ಗಂಟೆ. ಏನು ಜಾಸ್ತಿ ಆಗಿದೆಯಾ?
ಫ್ರಿಜ್ಜೆಲ್ಲ ಸುಟ್ಟೋಗಿದೆ.
ಇದು ಅಲ್ಲಿ ಮರ ಕಟ್ ಮಾಡ್ತಾ ಇದ್ದಾರೆ. ಇಲ್ಲಿ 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 ಅಯ್ಯಪ್ಪನ ದೇವಸ್ಥಾನ
ಎಲ್ಲರ ಮನೆಗಳಲ್ಲೂ ಫ್ರಿಜ್ಗಳು.
ಎಲ್ಲರ ಮನೆಯಲ್ಲೂ ಇದೊಂದೇ ಮನೆ ಅಲ್ವಾ?
ಕರೆಂಟ್ ಶಾರ್ಟ್ ಸರ್ಕ್ಯೂಟ್, ಕರೆಂಟ್ ಆಗಿರೋದಾ?
ಟಿವಿಗಳು ನಮ್ಮ ಅತ್ತೆ ಮನೆಯಲ್ಲಿ ಹೋಗಿದೆ. ನಾನು ಅದೇ ಒಳಗಡೆ ಹೋಗಿ ಅದೆಲ್ಲ ಕರೆಂಟ್
మనీ మంటుకోలేదు. సిలిండర్ రెండు ఉండేది.
రెండు ఆడకు పైన లేదు అది ఈడే అడుకోని వచ్చింది. ఇది బ్లాస్ట్ అయ్యింది, అదే బ్లాస్ట్ అవుతా ఉంటాడు.
ಕೆ ಬಿ ಅವರ ನಿರ್ಲಕ್ಷ್ಯದಿಂದ ಪ್ರತಿಯೊಂದು ಮನೆಯಲ್ಲೂ ಟಿವಿ ಹೋಗಿದೆ, ಮಿಕ್ಸಿ ಹೋಗಿದೆ, ಇಲ್ಲಿ ಫ್ರಿಡ್ಜ್ಗಳು ಹೋಗಿದೆ. ಇನ್ ಸ್ವಲ್ಪ ಆಗಿದ್ರೆ ಗ್ಯಾಸ್ ಸಿಲಿಂಡರ್ ಬರ್ಸ್ಟ್ ಆಗ್ಬಿಟ್ಟು ಪ್ರಾಣಹಾನಿ ಜರುಗೋದನ್ನ ತಪ್ಪಿಸಿದ್ದಾರೆ. ದಯವಿಟ್ಟು ಅದ್ರ ಬಗ್ಗೆ ಕೆ ಬಿ ಅವರು ಇದಕ್ಕೆ ಏನಿದೆಯೋ ಸೂಕ್ತ ಕ್ರಮ ಕೈಗೊಂಡು ಅದ್ರದ್ದು ಏನಿದೆಯೋ ಅವ್ರಿಗೆ ನಷ್ಟ ಪರಿಹಾರ ಏನಿದೆಯೋ ಅದನ್ನೆಲ್ಲ ಅವರೇ ಕಟ್ಕೊಡ್ಬೇಕು. ಇವಾಗ ಇವಾಗ ಇವಾಗವರೆಗೂ ಫೋನ್ ಮಾಡಿ ಹಾಫ್ ಅನ್ ಅವರ್ ಮೇಲಾಗಿದೆ. K E B complaint number with time ಸಮೇತ ಕೊಡ್ತೀನಿ ನೋಡಿ. ಇಲ್ಲಿ ಒಂದು ಆಲ್ಮೋಸ್ಟ್ ಫಾರ್ಟಿ ಮಿನಿಟ್ಸ್ ಆಗಿದೆ. ಇವಾಗವರೆಗೂ ಯಾರೇ ಆಗಲಿ ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳೋದಕ್ಕೆ ಯಾರು ಬಂದೇ ಇಲ್ಲ. ಕೆ ಬಿ ಕಂಪ್ಲೇಂಟ್ ಕೊಟ್ಟು ಒಂದು ಒನ್ ಅವರ್ ಆಗಿದೆ ಕರೆಕ್ಟ್ ಆಗಿ. ಎಲ್ಲ ಮನೆಯಲ್ಲೂ ಸ್ಟಾರ್ಟ್ ಆಗಿದೆ ಸರ್. ನಮ್ಮ ಹೆಸರು ರವಿ ಅಂತ, ವಾರ್ಡ್ ನಂಬರ್ ಟ್ವೆಂಟಿ ತ್ರೀ ಅಲ್ಲಿ.
ಹಾಂ.
ಆ, ಈ ನಮ್ಮ ವಾರ್ಡ್ ಅಲ್ಲಿ ಎಲ್ಲಾ ಮನೆಯಲ್ಲೂ ಒಂದು ಹದಿನೈದಿಂದ ಇಪ್ಪತ್ತು ಮನೆಯಲ್ಲಿ ಈ ರೀತಿ ಆಗಿದೆ. ಕಂಪ್ಲೇಂಟ್ ಕೊಟ್ಟು ಒನ್ ಅವರ್ ಆಗಿದೆ. ಇವಾಗವರೆಗೂ ಯಾವುದೇ ರೀತಿ ಕೆ ಬಿ ಅವರು ಇವಾಗವರೆಗೂ ಅಟೆಂಡ್ ಮಾಡಿಲ್ಲ.
ಓಪನ್ ಇಲ್ಲ.
ಧೂಳು ಅಯ್ಯೋ.
ఇవన్నీ పోనీ ఇవి. ಹೋದ್ರೆ ಇನ್ನೊಂದ್ಸರಿ ಸಂಪಾದಿಸ್ಕೊಂಡ್ಬಿಡೋಣ.
ಯಾರಿಗೂ ಪ್ರಾಣಾಪಾಯ ಇಲ್ಲ.
ಯಾರ್ದು ಕೆಳಗಡೆನೂ ಇಲ್ಲ, ಮೇಲ್ಗಡೆನೂ ಏನು ಇಲ್ಲ. ಸಾಕ್ ನಮ್ಗೆ.
ಮೇಡಮ್, ಯಾರ್ದು ಮನೆ ಇದೆ? ಯಾರ್ದು?
ಮುನ್ನಿ ಅಕ್ಕ ಅವ್ರದ್ದು.
ಆರ್ ಆರ್ ಸಿಂಗ್.
ವಿಡಿಯೋ ಆಗ್ತಾ ಇದೆ, ನ್ಯೂಸ್ ಬರ್ತಾ ಇದೆ.
ಆರ್ ಆರ್ ಸಿಂಗ್ ಅಂತ ಇವ್ರ ಇವರ ಓನರ್.
ಕೃಷ್ಣ ಸಿಂಗ್, ಬಾಳೆ ಎಲೆ ಕೃಷ್ಣ ಸಿಂಗ್ ಅವರು.
ಹೌದು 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 ಹೌದು, ಇವರು ಓನರ್.
ಫೈರ್ ಇಂಜಿನ್ ಅವರು ಬಂದಿದ್ದಾರೆ.
ಹಾ.
ಯಾಕಂದ್ರೆ ಧುವಾ ರೀ
ಅವ್ರ ಅವ್ರ ಸಹಕಾರದಿಂದ ಉಳಿದಿದೆ.
ಹೌದು ಹೌದು.
ಸರ್, ಇಲ್ಲಿ ಇನ್ನೂ ಸ್ವಲ್ಪ ಹೊಗೆ ಬರ್ತೈತೆ ನೋಡಿ.
ಹೋಗಿರೋದು ಅಷ್ಟೇ, ಏನಿಲ್ಲ. ಎಲ್ಲ ಅದು ಆಚೆ ಕಡೆ.
ಬೀರು ಕಾಫಿ ನೈ
ನೀರು ಬಟ್ಟೆ ಹೊರಗಡೆ ಇರೋದು, ಐಟಮ್ ಏನಿಲ್ಲ.
ಪೇಪರ್ ಅಂಕ ಕ್ಯಾಪಿ.
ಹಾ, ಏನ್ ಸರ್, ಯಾರು ಸರ್ ಮನೆ ಇದು?
ಸರ್, ನಾವು ಲೀಸ್ ತಗೊಂಡಿದ್ದೀವಿ.
ಲೀಸ್ಗೆ ಹಾಕೊಂಡಿರೋದಾ? ಹಾ.
ನಾವು ಬಾಳೆಹಳ್ಳಿ ವ್ಯಾಪಾರ ಮಾಡ್ಕೊಂಡು ಮಾಡೋರು.
ಹಾ.
ನಮಗೆ ಗೌರ್ಮೆಂಟ್ ಇಂದ ನಷ್ಟ
ನಷ್ಟ ಪರಿಹಾರ ಕಟ್ಟಿಸ್ಕೊಳ್ಬೇಕು. ಕೆ ಇ ಬಿ ಅವರು ನಿರ್ಲಕ್ಷ್ಯತನ. ಹ್ಮ್ ಇವಾಗವರೆಗೂ ಬಂದಿಲ್ಲ ಅವರು. ಎಷ್ಟೊತ್ತಾಯ್ತು ಫೋನ್ ಮಾಡಿ ನೀವು?
ಅರ್ಧ ಗಂಟೆಯಿಂದ ನಾವು ಫೋನ್ ಮಾಡ್ತಾ ಅವರು ಒಂದು ಗಂಟೆ ಮುಂದೆ ಫೋನ್ ಮಾಡ್ತಾ ಇದ್ದಾರೆ.
ಹಾ. ಹಾ.
ನಾನು ಇವಾಗ ಕೃಷ್ಣಮೂರ್ತಿಗೆ ಫೋನ್ ಮಾಡಿ ಫೈರ್ ಇಂಜಿನ್ಗೆ ಫೈರ್ ಇಂಜಿನ್ ಅವರು ಬಂದು ಸ್ವಲ್ಪ ತಡೆ ಮಾಡಿದ್ದಾರೆ.
ಹಾ. ಹಾ, ನೀವು ವ್ಯಾಪಾರದಲ್ಲಿದ್ರಿ, ಅಂಗಡಿಯಲ್ಲಿರೋದ್ರಿಂದ ನೀವು ಬಚಾವ್ ಆಗಿದ್ದೀರಾ. ಮನೆಯಲ್ಲಿದ್ದಿದ್ರೆ ನಿಮ್ಮ ಪ್ರಾಣಗಳಿಗೆ ಅಪಾಯ ಆಗೋದು.
ಬೆಳಗ್ಗಿಂದ ಕರೆಂಟ್ ಸಿಂಗಲ್ ಫೇಸ್ ಅಲ್ಲಿ ಮಿನ್ಕು ಮಿನ್ಕು ಅಂತ.
ಫೈರ್ ಇಂಜಿನ್ ಅವರು ಫೋನ್ ಮಾಡಿದ ತಕ್ಷಣ ಬಂದಿದ್ದಾರೆ, ರೆಸ್ಪಾನ್ಸ್ ಕೊಟ್ಟಿದ್ದಾರೆ.
ಬೆಳಗ್ಗಿಂದ ಸಿಂಗಲ್ ಫೇಸ್ ಆಗಿತ್ತು ಕರೆಂಟ್.
ಹಾ.
ಸಿಂಗಲ್ ಫೇಸ್ ಅಲ್ಲಿ ಫೋ- ನಾವು ಸಾರ್ವಜನಿಕರಾಗಿ ಫೋನ್ ಮಾಡಿದ್ಮೇಲೆ ಬಂದು ನೋಡ್ಕೊಂಡು ಹೋದ್ರೆ ಅಷ್ಟೇ, ಇಷ್ಟುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ.
ಕೆ ಬಿ ಅವರು ನಿರ್ಲಕ್ಷ್ಯತನ.
ನಿರ್ಲಕ್ಷ್ಯ. ಸಿಂಗಲ್ ಆಗಿದೆ. ಈಗಲೇ ಇನ್ನು ಹದಿನೈದು ಮನೆಗಳಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಇವ್ರ ಮನೆಗೆ ತುಂಬಾ ತೊಂದರೆ ಆಗಿದೆ.
ಹ್ಮ್, ಓಕೆ.
ಎಲ್ಲ ಒಂದೇ ಕಾಂಪೌಂಡ್ ಮನೆನೇ ಇದೆ ಇಲ್ಲೆಲ್ಲ, ಅದೇನಮ್ಮ?
ಬರುತ್ತೆ ನ್ಯೂಸ್ ಅರ್ಧ ಗಂಟೆಯಲ್ಲಿ. ಹಾ.
ವಾರ್ಡ್ ನಂಬರ್ ಟ್ವೆಂಟಿ ತ್ರೀ ಅಲ್ಲಿ ಈ ನಮ್ಮ ವಾರ್ಡಲ್ಲಿ ಎಲ್ಲಾ ಮನೆಯಲ್ಲೂ ಒಂದು ಹದಿನೈದಿಂದ ಇಪ್ಪತ್ತು ಮನೆಯಲ್ಲಿ ಈ ರೀತಿ ಆಗಿದೆ.
ಹಾ.
ಕಂಪ್ಲೇಂಟ್ ಕೊಟ್ಟು ಒನ್ ಅವರ್ ಆಗಿದೆ. ಇವಾಗವರೆಗೂ ಯಾವುದೇ ರೀತಿ ಕೆ ಬಿ ಅವರು ಇವಾಗವರೆಗೂ ಅಟೆಂಡ್ ಮಾಡಿಲ್ಲ.
ಅವ್ರ ಅವ್ರ ಸಹಕಾರದಿಂದ ಉಳಿದಿದೆ.
ಸರ್, ಇಲ್ಲಿ ಇನ್ನೂ ಸ್ವಲ್ಪ
ಕರಾಟೆ ಮಾಸ್ಟರ್ ಅದೇ ಸರ್. ಬೆಳಿಗ್ಗೆ ಎಲ್ಲರ ಮನೆಯಲ್ಲಿ ಈ ಕಡೆ ಎಲ್ಲ ಏರಿಯಾ ಎಲ್ಲ ಫುಲ್ ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಎಲ್ಲರ ಮನೆಗಳಲ್ಲೂ ಫ್ರಿಜ್ಗಳು ಎಲ್ಲ ಸುಮಾರು ಇದಾಗಿದೆ. ನಮ್ಮ ಮನೆ ಮೇಲೆ ಅವರು ಲೀಸ್ಗಿರೋದು. ಅವರೆಲ್ಲ ಆಚೆ ಹೋಗಿದ್ರು, ಅಂಗಡಿಗೆ ಹೋಗ್ತಾರೆ ಅವರು.
ಹೆಂಗೋ ಅವ್ರ ಅಂಗಡಿಗೆ ಹೋಗೋದ್ರಿಂದ ಬಚಾವ್ ಆಗಿದ್ದಾರೆ. ಇಲ್ಲ ಅಂದ್ರೆ ಪ್ರಾಣಕ್ಕೆ ಅಪಾಯ ಆಗೋದು.
ಎರಡು ಸಿಲಿಂಡರ್ ಬೇರೆ ಇತ್ತು. ಮತ್ತೆ ಫೈರ್ ಇಂಜಿನ್ ಅವ್ರು ಫೋನ್ ಮಾಡಿದ್ರೆ ಅವ್ರು ಬಂದೆಲ್ಲ ಇವಾಗ ಇದು ಮಾಡಿ ಇದು ಮಾಡಿದ್ದಾರೆ. ಅದ್ರದ್ದು ಏನಿದೆಯೋ ಅದ್ರದ್ದು ನಷ್ಟ ಪರಿಹಾರ ನೀವೇ ಕೆ ಇ ಬಿ ಅವ್ರು ಕಟ್ಕೊಡ್ಬೇಕು ಅಂತ ಇದು ಮಾಡ್ತಾರೆ.
ಇನ್ಯಾ
ಎರಡು ಮಿಕ್ಸಿಗಳು ಹೊಟ್ಟೋಗಿದೆ ಸರ್ ಬೆಳಿಗ್ಗೆ.
ಮಾರ್ನಿಂಗು.
ಮಾರ್ನಿಂಗ್.
ನಷ್ಟ ಪರಿಹಾರ ಕಟ್ಟಿಸ್ಕೊಳ್ಬೇಕು. ಕೆ ಇ ಬಿ ಅವರು ನಿರ್ಲಕ್ಷ್ಯತನ. ಹ್ಮ್ ಇವಾಗವರೆಗೂ ಬಂದಿಲ್ಲ ಅವರು. ಎಷ್ಟೊತ್ತಾಯ್ತು ಫೋನ್ ಮಾಡಿ ನೀವು?
ಅರ್ಧ ಗಂಟೆಯಿಂದ ನಾವು ಫೋನ್ ಮಾಡ್ತಾ ಇದ್ವಿ.
ಹಾ.
ಅವರು ಒಂದು ಗಂಟೆ ಮುಂದೆ ಫೋನ್ ಮಾಡ್ತಾ ಇದ್ದಾರೆ.
ಹಾ.
ನಾನು ಇವಾಗ ಕೃಷ್ಣಮೂರ್ತಿಗೆ ಫೋನ್ ಮಾಡಿ ಫೈರ್ ಇಂಜಿನ್ ಫೈರ್ ಇಂಜಿನ್ ಅವರು ಬಂದು ಸ್ವಲ್ಪ ತಡೆ ಮಾಡಿದ್ದಾರೆ.
ಹಾ ಹಾ ನೀವು ವ್ಯಾಪಾರದಲ್ಲಿದ್ರಿ, ಅಂಗಡಿಯಲ್ಲಿರೋದ್ರಿಂದ ನೀವು ಬಚಾವ್ ಆಗಿದ್ದೀರಾ. ಮನೆಯಲ್ಲಿದ್ದಿದ್ರೆ ನಿಮ್ಮ ಪ್ರಾಣಗಳಿಗೆ ಅಪಾಯ ಆಗೋದು.
ಅದೇ ನಾನೇ ಮಾತಾಡ್ತೀನಿ.
ಸರ್, ಯಾರಾದ್ರೂ ಮಾತಾಡೋರು ಇದ್ದೀರಾ? ಹಾ, ಮಾತಾಡಿ. ನಿಮ್ಮ ಹೆಸರು?
ಇಲ್ಲಿ ವಾರ್ಡ್ ನಂಬರ್ ವಾರ್ಡ್ ನಂಬರ್ ಇಪ್ಪತ್ತ್ ಮೂರು, ನೆಕ್ಕುಂದಿಪೇಟೆ, ಗಾಣಿಗ್ಬಾರು.
ಹಾ ಹಾ ಹ್ಮ್
ಇಲ್ಲೇನಾಗಿದೆ ಅಂದ್ರೆ ಕೆ ಇ ಬಿ ಅವರೆಲ್ಲ ನಿರ್ಲಕ್ಷ್ಯದಿಂದ ಒಂದು ಮನೆ ಆಲ್ರೆಡಿ ಇವಾಗೆಲ್ಲ ಸುಟ್ಟು ಅಪಾಯ, ಇದು ಗ್ಯಾಸ್ ಸಿಲಿಂಡರ್ ಎರಡು ಇರುತ್ತೆ, ಪ್ರಾಣಾಪಾಯದಿಂದ ಸ್ವಲ್ಪ ಪಾರಾಗಿದ್ವಿ ಅದೃಷ್ಟದ ಮೇಲೆ. ಕೆ ಇ ಬಿ ಅವ್ರು ಫೋನ್ ಮಾಡಿ ಆಲ್ಮೋಸ್ಟ್ ಒನ್ ಅವರ್ ಆಗಿದೆ, ಈಗವರೆಗೂ ಯಾರೋ ಏನು ಸ್ಪಾಟ್ಗೆ ಏನು ಬಂದಿಲ್ಲ ಎಲ್ಲೋ. ಇಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಇನ್ನೊಂದು ಪಕ್ಕದ ಮನೆಯಲ್ಲಿ ಟಿವಿಗಳು ಹೋಗಿದೆ, ಮಿಕ್ಸಿಗಳೆಲ್ಲ ಹೋಗಿದೆ. ಇದಕ್ಕೆ ಏನಿದ್ರು ಕರೆಂಟ್ ಬಿಲ್ಗೋಸ್ಕರ ಬರ್ತಾರೆ, ಕಟ್ ಮಾಡ್ತಾರೆ.
ಕರೆಂಟ್ ಬಿಲ್ಗೋಸ್ಕರ ಬರ್ತಾರೆ ಕೆ ಇ ಬಿ ಅವರು. ಬೇಕಾದ್ರೆ ಕಟ್ಲಿಲ್ಲ ಅಂದ್ರೆ ಕಟ್ ಮಾಡ್ತಾರೆ. ಅಷ್ಟು ಮಾತ್ರ ಜವಾಬ್ದಾರಿಯಿಂದ ಮಾಡ್ತಾರೆ.
ಇವಾಗ ಮಾತ್ರ ಒನ್ ಅವರ್ ಆದ್ರೂ ಬರಲ್ಲ. ಬಿಜಿ ಬಿಜಿ ಏ ಇದು ಫೋನ್ ಟ್ರೈ ಮಾಡ್ತಾ ಇದ್ವಿ, ಬಿಜಿ ಬರ್ತಾ ಇದೆ, ಸರಿಯಾಗಿ ರೆಸ್ಪಾನ್ಸ್ ಇಲ್ಲ.
ಹಾ ಹಾ
ಇವಾಗ ಏನ್ ನಷ್ಟ ಆಗಿದೆಯೋ ಅದನ್ನೆಲ್ಲ ಕೆ ಇ ಬಿನ ಬರ್ಸ್ಬೇಕು ಅಂತ ಹೇಳ್ಬಿಟ್ಟು ನಾ ತಮ್ಮಲ್ಲಿ ವಿನಂತಿ ಮಾಡ್ಕೊಂತ ಇದೀವಿ. ಇಲ್ಲಾಂದ್ರೆ ನಾವು ಕಾನೂನು ರೀತಿ ಏನ್ ಕ್ರಮ ಕೈಗೊಳ್ಬೇಕು ಅದನ್ನ ಕ್ರಮ ಕೈಗೊಳ್ಬೇಕು.
ಓಕೆ, ಇನ್ಯಾರಾದ್ರೂ ಮಾತಾಡೋರು?
చెప్పండి ఓనర్.
చెప్పనా ఏమైంది
ಮಾತಾಡಿ.
నా నష్టం ఎవరు పరిహారం ఇచ్చేది?
చెప్పండి. వివరించండి ఏమైంది
ప్రాబ్లం అయితే
ಇಲ್ಲಿ ಬೊಂಬೆಣ್ಣ, ನಿಮ್ಮ ಹೆಸರು ಹೇಳಣ್ಣ
చెప్పండి.
ಹೊಸ ಮನೆ
ಫಸ್ಟು.
ఓనర్.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಲೋಕೇಶ್ ಅಂತ, ಕರಾಟೆ ಮಾಸ್ಟರ್.
ಹಾ,
ಅದೇ ಸರ್, ಬೆಳಿಗ್ಗೆ ಎಲ್ಲರ ಮನೆಯಲ್ಲಿ ಈ ಕಡೆ ಎಲ್ಲ ಏರಿಯಾ ಎಲ್ಲ ಫುಲ್ ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಎಲ್ಲರ ಮನೆಗಳಲ್ಲೂ ಫ್ರಿಜ್ಗಳು ಎಲ್ಲ ಸುಮಾರು ಇದಾಗಿದೆ. ನಮ್ಮ ಮನೆ ಮೇಲೆ ಅವರು ಲೀಸ್ಗಿರೋದು, ಅವರೆಲ್ಲ ಆಚೆ ಹೋಗಿದ್ರು, ಅಂಗಡಿಗೆ ಹೋಗ್ತಾರೆ ಅವರು. ಅಂಗಡಿಗೆ
ಹೆಂಗೋ ಅವ್ರ ಅಂಗಡಿಗೆ ಹೋಗೋದ್ರಿಂದ ಬಚಾವ್ ಆಗಿದ್ದಾರೆ, ಇಲ್ಲ ಅಂದ್ರೆ ಪ್ರಾಣಕ್ಕೆ ಅಪಾಯ ಆಗೋದು.
ಹ್ಮ್ ಅಂಗಡಿಗೆ ಹೋಗಿ ಇಲ್ಲಾಂದ್ರೆ ಅವ್ರ ಪ್ರಾಣಕ್ಕೂ ಅಪಾಯ ಆಗ್ತಾ ಇತ್ತು.
ಸಿಲಿಂಡರ್ ಬ್ಲಾಸ್ಟ್ ಆಗಿದೆ, ಏನ್ ಮಾಡೋದು? ಫ್ರಿಜ್ ಎಲ್ಲ ಸುಟ್ಟೋಗಿದೆ.
ಓಕೆ.
ಎರಡು ಸಿಲಿಂಡರ್ ಬೇರೆ ಇತ್ತು.
ಹ್ಮ್
ಮತ್ತೆ ಫೈರ್ ಇಂಜಿನ್ ಅವ್ರು ಫೋನ್ ಮಾಡಿದ್ರೆ ಅವ್ರು ಬಂದೆಲ್ಲ ಇವಾಗ ಇದು ಮಾಡಿ ಇದು ಮಾಡಿದ್ದಾರೆ. ಅದ್ರದ್ದು ಏನಿದೆಯೋ ಅದ್ರದ್ದು ನಷ್ಟ ಪರಿಹಾರ ನೀವೇ ಕೆ ಇ ಬಿ ಅವ್ರು ಕಟ್ಕೊಡ್ಬೇಕು ಅಂತ ಇದು ಮಾಡ್ತಾ ಇದ್ದೀವಿ.
ಇನ್ಯಾರ
ಪಬ್ಲಿಕ್ ಯಾರಾದ್ರು ಮಾತಾಡಿ,
ಪಬ್ಲಿಕ್ ಯಾರಾದರೂ ಮಾತಾಡೋರು ಇದ್ದೀರಾ?
ಇದಕ್ಕೆಲ್ಲ ಯಾರು ಜವಾಬ್ದಾರಿ ಹೇಳಿ
ಹೇಳಿ, ಪರವಾಗಿಲ್ಲ.
ಹೇಳಿ. ಎಲ್ಲ ಕೆ ಬಿ ಅವ್ರ ಜವಾಬ್ದಾರಿ ಅಂತ ಹೇಳಿ.
ನನ್ನ ಹೆಸರು ವಿನೋದ್ ಅಂತ ಹೇಳ್ಬಿಟ್ಟು. ಇದೇ ಮನೆಯಲ್ಲಿ
ಹ್ಮ್
ಎರಡು ಮಿಕ್ಸಿಗಳು ಹೊರ್ಟೋಗಿದೆ ಸರ್ ಬೆಳಿಗ್ಗೆ ಮಾರ್ನಿಂಗು.
ಮಾರ್ನಿಂಗು ನಿನ್ನೆಯಿಂದ ಮೊನ್ನೆಯಿಂದನೂ ಅದೇ ತರ ಇದೆ ಅಲ್ಲ ಕರೆಂಟು?
ಇಲ್ಲ, ಇವತ್ತು ಜಾಸ್ತಿ, ಇವತ್ತು ಜಾಸ್ತಿ.
ಕರೆಂಟು ಬರ್ತಾ ಇದೆ, ಹೋಗ್ತಾ ಇದೆ.
ಫೋನ್ ಚಾರ್ಜಿಂಗ್ ಹಾಕಿದ್ರೆ ಚಾರ್ಜಿಂಗ್ ಆಗ್ಲಿಲ್ಲ.
ಹಾ
ಮಿಕ್ಸಿ ಹಾಕಿದ್ರೆ ಮಿಕ್ಸಿ ರನ್ ಆಯ್ತು, ಆದ್ರೆ ಬ್ಲೇಡ್ ಎಲ್ಲ ಕಟ್ ಆಗೋಯ್ತು ಮಿಕ್ಸಿದು.
ಹೌದು. ಹಾ ಹಾ ಹಾ
ಪಟ್ ಅಂತ ಸೌಂಡು, ಬೆಂಕಿ ಬಂತು ಮಿಕ್ಸಿಯಲ್ಲಿ.
ತೆಗೆದು ಇನ್ನೊಂದು ಹಾಕಿದ್ವಿ, ಅದು ಸುಟ್ಟೋಯ್ತು.
ಹಾ ಕೆ ಬಿ ಅವರು ಬರ್ತಾ ಇಲ್ಲ ಫೋನ್ ಮಾಡಿದ್ರೆ ಬರ್ಲಿ.
ಕೆ ಇ ಬಿ ಅವರು ಇದುವರೆಗೂ ಬರಲೇ ಇಲ್ಲ. ಫೋನ್ ಮಾಡಿದ್ರು ರೀಚ್ ಆಗ್ತಾ ಇಲ್ಲ.
ಹಾ
ಅವರು ಎ ಡಬ್ಲ್ಯೂ ಈಗ ಯಾರಿಗೋ ಫೋನ್ ಮಾಡಿದ್ರೆ ಬಿಸಿ ಬಿಸಿ ಅಂತ ಬರ್ತಾ ಇದೆ.
ಹಾ
ಏನು ಅನಾಹುತ ಆದರೂ ಯಾರೋ ಸರ್ಕಾರದಿಂದ ಸಡನ್ ಅಂತ ಬಂದು ನೋಡೋಲ್ಲ.
ಅದೇ ಹೇಳ್ತಾ ಇಲ್ವಾ, ಕರೆಂಟ್ ಬಿಲ್ಗೆ ಬರ್ತಾರೆ.
ಎಲ್ಲ ಅದೇ ಬಿಲ್ ಬೇಕಂದ್ರೆ ಬಿಲ್ ಕಟ್ಟಲಿಲ್ಲ ಅನ್ನೋ ಹೊತ್ತಿಗೆ ಹಾ ಅದಕ್ಕೆ ಮಾತ್ರ ಬೇಗ ಓಡ್ ಬರ್ತಾರೆ.
ಹಾ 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 ಹೌದು.
ಗೌರ್ಮೆಂಟ್ ಇವ್ರನ್ನ ಗೌರ್ಮೆಂಟ್ ಅಧ್ವಾನ್ ಗೌರ್ಮೆಂಟ್ ಭೂಮಿಂದ ಯಾವ್ದಿಲ್ಲ ಅದು చాలా అధ్వానం గవర్నమెంట్.
ಹಾ ಹೌದು. ಹಾ
అదే ప్రాణపానికి వస్తా అంతా. ಏ, ಕ- ಒಳ್ಳೆ.
ಒಂದು ಕಂಪ್ಲೇಂಟ್ ನಾವು ನಿಮ್ಗೆ ರಿಜಿಸ್ಟರ್ ಮಾಡ್ತೀವಲ್ವಾ, ಎಷ್ಟು ಟೈಮ್ ತಗೊಳುತ್ತೆ ಅಲ್ವಾ? ಶಾರ್ಟ್ ಸರ್ಕ್ಯೂಟ್ ಆಗಿದೆ ಆದಾಗ ಫೋನ್ ಮಾಡಿರ್ತೀವಿ ನಾವು, ಯಾರ ಜೊತೆ ಇವಾಗ ಹಿಂಗಿದೆ ಹಿಂಗೆ ಅಂತ ಬಿಟ್ಬಿಟ್ಟು ಲೈನ್ ಕಟ್ ಮಾಡಿಬಿಟ್ಟು ಹೊರಟೋಗ್ತೀರಾ. ಇವು ನೀವು ಲೈನ್ ಕಟ್ ಮಾಡಿದಾಗ ಇದು ಬರ್ನ್ ಆಗಿದ್ದಿದ್ದು ನೀವು ನೋಡಿದ್ರ ನೋಡ್ಲಿಲ್ವಾ?
ಇಲ್ಲಿ ಒಳಗಡೆನಾ?
ಹಾ, ಬರೀ ಇಲ್ಲಿ ಕಟ್ ಮಾಡ್ಬಿಟ್ಟು ಹೊರಟೋದ್ರಿ, ಇಲ್ಲೆಲ್ಲ ಜನ ಯಾರು ಇರ್ಲಿಲ್ವಾ?
ಒಳಗಡೆ ನಾವೇನು ನೋಡಿಲ್ಲ. ಬಂದ್ರು, ಹಾ ಬಂದ್ರು. ಅವ್ರು ನಿಮ್ಮ ಅಣ್ಣ ಇದ್ರು, ಜನ ಇದ್ರು. ನಿಮ್ಮ ಅಣ್ಣ ಅವ್ರು ಯಾರೋ ಬಂದ್ರು, ಅವ್ರು ಫೋನ್ ಮಾಡ್ಬಿಟ್ಟು ಸರ್ ಒಳಗಡೆ ಇದಾಗಿದೆ, ಲೈನ್ ಕಟ್ ಮಾಡಿ ಸರ್ ಅಂದ್ರು. ಬಂದ್ಬಿಟ್ಟು ಕಟ್
ಸರ್ ತಮ್ಮ ಹೆಸರು?
ನೀವು ಕೂಡ ಸರ್ಕಾರಿ ಉದ್ಯೋಗಿನೇ ತಾನೇ?
ಸರ್
ಆ ರೀತಿ ಶಾರ್ಟ್ ಸರ್ಕ್ಯೂಟ್ ಆದಾಗ ಇಲ್ಲಿರೋರು ಜನಗಳು ಗೊತ್ತಾಗಲ್ಲ ನಿಮಗ್ ಗೊತ್ತ ತಾನೇ?
ಸರ್ ಹಲೋ, ನಿಮ್ಮ ಹೆಸರು?
ಒನ್ not eight ಇದಕ್ಕೆ
ಭೀಮಾಶಂಕರ್
ಹಾಂ, ಕೆ ಬಿ ಯೂನಿಫಾರ್ಮಲ್ಲಿ ಇಲ್ಲಲ್ಲ ನೀವು?
ಸರ್. ಇವತ್ತು ಭಾನುವಾರ ಮನೆಯಲ್ಲಿದ್ದೆ, ನಮ್ಮ ಮೇಸ್ತ್ರಿ ಒಬ್ಬರೇ ಇದ್ರು ಡ್ಯೂಟಿಯಲ್ಲಿ, ಫೋನ್ ಮಾಡಿದ್ರು.
ಹಾಂ,
ಸರಿ ಸರಿ, ಇಲ್ಲಿ ನಿಮ್ಗೆ ಗೊತ್ತು ತಾನೇ?
ಹ್ಮ್
ಫೈರ್ ಇಂಜಿನ್ ಇದೆ, ಪ್ರಾಣಾಪಾನ ಒನ್ not eight ಇದೆ, ಎಲ್ಲ ಇದೆ ತಾನೇ? ನೀವು ಕಟ್ ಮಾಡ್ಬಿಟ್ಟು ಹೊಟ್ಟೋಗ್ಬಿಟ್ರೆ ಒಳಗಡೆ ಮನುಷ್ಯ ಇದಾನೋ ಸತ್ತೋಗ್ತಾನೋ ಬದುಕ್ತಾನೋ ಗೊತ್ತಿಲ್ಲ. ನಿಮ್ ಕೆಲಸ ನೀವು ಕಟ್ ಮಾಡ್ಬಿಟ್ಟು ಹೋಗಿದ್ದೀರಾ.
ಸರ್ ಅದೇ ಸರ್ ಇನ್ನೊಂದು ಹೇಳ್ತೇನೆ ಆಯ್ತು ಸರ್, ಇವಾಗ ಒಳಗಡೆ ನಿಮ್ದು ಏನಾಗಿದೆ ಅಲ್ಲ, ನೀವು ಬಂದ ತಕ್ಷಣ ನೀವು ಕಂಪ್ಲೇಂಟ್ ಮಾಡಿದ್ರೆ ನಿಮ್ಮ ಅಣ್ಣ ಅವರು ಬಂದ್ಬಿಟ್ಟು ಸರ್ ಹಿಂಗಾಗಿದೆ ವೈರ್ ಕಟ್ ಮಾಡಿ ಬನ್ನಿ ಅಂತ.
ನಾನ್ ಕೇಳೋದೇನಂದ್ರೆ ನಮಗೆ ಹೌದು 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 ಮಾಡಿದ್ರಲ್ವಾ ಸರ್, ಅವ್ರಿಗೆ ಗೊತ್ತಿಲ್ಲ ಅದು ಸುಟ್ಟೋಗ್ತಾ ಇದೆ.
ನಾನು ಬಂದ್ಬಿಟ್ಟು ಇಲ್ಲಿ ಡಿಸ್ಕನೆಕ್ಷನ್ ಮಾಡಿದೆ. ಹಾಂ ಹಾಂ ಹಾಂ
ಅಟ್ಲೀಸ್ಟ್ ಪ್ರತಿಯೊಬ್ಬ ಓದ್ದಿರೋರು ಕೂಡ ಗೊತ್ತಿರುತ್ತೆ.
ಅಲ್ಲ ನಮ್
ಅಲ್ಲಿ
ಮಾನವೀಯತೆ
ಹೌದು ಸರ್,
ನಿಂತ್ಕೊಂಡು
ಮಾನವೀಯತೆ ದೃಷ್ಟಿ
ಅಲ್ಲಿ ಯು ಪಿ ಎಸ್
ಫೈರ್ ಇಂಜಿನ್ ಮಾನವೀಯತೆ ದೃಷ್ಟಿಯಿಂದ ನಿಮ್
ಇಟ್ಕೊಂಡಾದ್ರೂ ಒಳಗಡೆ ನೋಡ್ಬೋದಾಗಿತ್ತಲ್ವಾ?
ಸರ್ ಅವ್ರು ಬಂದ ತಕ್ಷಣ ಅವ್ರು ಬಂದ ತಕ್ಷಣ ಹೋದ್ರೆ ಅವ್ರು ಬಂದ ತಕ್ಷಣ ಅಲ್ಲಿ ಯು ಪಿ ಎಸ್ ಕನೆಕ್ಷನ್ ಸರ್, ನಾನು ಹೇಳೋದು ಕೇಳಿ, ಅಲ್ಲಿ ಯು ಪಿ ಎಸ್ ಇತ್ತು, ಮತ್ತೆ ಅದರಿಂದ ಕರೆಂಟ್ ಬರುತ್ತೆ ರಿಟರ್ನ್ ಅಂತ ಹೇಳ್ಬಿಟ್ಟು ಯು ಪಿ ಎಸ್ ಕೂಡ ತೆಗೆದ್ಬಿಟ್ಟು ಹೋಗಿದ್ದೀನಿ ನಾನು.
ಕೆಲಸ ನೀವು ಮಾಡ್ಕೊಂಡು ಫೈರ್ ಇಂಜಿನ್ಗಾದ್ರೂ ಫೋನ್ ಮಾಡ್ಬೇಕಾಗಿತ್ತು. ಹೆಂಗ ನಿಮ್ ಕೆಲಸ ಕಟ್ ಮಾಡ್ಬಿಟ್ಟು ನೀವು ಹೊಟ್ಟೋಗಿದ್ದೀರಾ? ಹೇಳಿ ಹೇಳಿ. ಹೌದು ಹೌದು ಸರ್, ಹಂಗಾದಾಗ ನಿಂತ್ಕೊಂಡು ಫೈರ್ ಇಂಜಿನ್ ಫೋನ್ ಮಾಡಿ ಸಪೋರ್ಟ್ ಮಾಡ್ಬಿಟ್ಟು ಹೋಗ್ಬೇಕು.
ಹಾ ನಮ್ದು ಕಂಪ್ಲೇಂಟ್ ಇತ್ತು ಸರ್, ಕಂಪ್ಲೇಂಟ್ ಹೋಗಿದ್ವಿ
ನೀವು ಸತ್ತೋಗ್ಲಿ ಬಿಡಿ ಸರ್, ನಾವ್ ಇವಾಗ ಇಲ್ಲಿ ಸತ್ತೋಗ್ತಾ ಇದ್ರು ನೀವು ಇನ್ನೊಂದು ಕಂಪ್ಲೇಂಟ್ ನೋಡಕ್ ಹೋಗ್ತೀರಾ?
ಸರ್. ನಾನು ಒಂದ್ ಮಾತು ಹೇಳ, ನಮ್ ಸಪ್ಲೈ ಡಿಸ್ಕನೆಕ್ಷನ್ ಮಾಡಿದೀವಿ ಆಯ್ತಾ?
ಹೇಳಿ. ಹೌದು ಉಂಡು ಗುರು, ಅಟ್ಲಕ್ಕಾಗ ಗುರು, ನೀವು
ಅಲ್ಲ ಇರಿ ಇರಿ, ನಮ್
నీట్ గా ఏమంటారు నీట్ గా మాట్లాడు,
ಬೇರೆ ಕಂಪ್ಲೇಂಟ್ ಒಪ್ಕೊಂತೀನಿ,
ಸರ್ ನಾನು ಹೇಳೋದ್ ಕೇಳಿ,
నీట్ గా మాట్లాడు. ఫస్ట్ వాళ్ళు ఇన్నో
ಅಟ್ಲಕ್ಕಾದು
ನೀವು ಮಾತಾಡ್ತಾ ಇದ್ರಲ್ಲ
ఏమంటారు ఇన్నో ఏమంటారు ఇన్నో
వాళ్ళు ಸಮಾಧಾನ చెప్పాల ಗುರು.
ಆಯ್ತಾ?
ಬೇರೆ ಕಂಪ್ಲೇಂಟ್ ಇತ್ತಲ್ರಿ, ಈ ಕಂಪ್ಲೇಂಟ್ ಸಾಲ್ವ್ ಆಗದಿರೋ ಬೇರೆ ಕಂಪ್ಲೇಂಟ್ ಹೆಂಗ್ ಹೋಗ್ತೀರಾ?
ಹಾ ಸರ್, ನಾವು ಸಪ್ಲೈ ಡಿಸ್ಕನೆಕ್ಷನ್ ಮಾಡಿರ್ತೀವಲ್ಲ ಸರ್.
ಒಳಗಡೆ ಇರೋದು ಫೈರ್ ಇಂಜಿನ್ ಅಟ್ಲೀಸ್ಟ್ ಇಲ್ಲಿದ್ದು ಕಂಪ್ಲೇಂಟ್ ಕೊಟ್ಟಿದ್ರೆ ಸಿಲಿಂಡರ್ ಎರಡು ಏನಾದ್ರು ಬರ್ಸ್ಟ್ ಆಗೋಗ್ಬಿಟ್ಟಿದ್ರೆ ಏನ್ ಪರಿಸ್ಥಿತಿ?
ಸರ್ ನಾನು ಹೇಳ್ತೀನಿ ಕೇಳಿ, ಅದು ನಮ್ ಜವಾಬ್ದಾರಿ ಅಲ್ಲ ಸರ್. ನಾನು ನಿಮ್ಗೆ ಅದಕ್ಕೆ ಹೇಳ್ತಾ ಇದ್ದೀನಿ, ನಮ್ ಸಪ್ಲೈ ಏನಿದೆ ಎರಡು ಡಿಸ್ಕನೆಕ್ಷನ್ ಮಾಡಿದ್ದೀನಿ.
ಹೌದು ಸರ್, ನೀವು ನಾವ್ ಹೇಳ್ತಾ ಇರೋದು ನೀವು ಕೆಲಸ ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ.
ಯು ಪಿ ಎಸ್ ಇಂದ ರಿಟರ್ನ್ ಸಪ್ಲೈ ಬರುತ್ತಂತ ಅದನ್ನು ತೆಗ್ದಾಕ್ ನಾನು ಹೋಗಿದ್ದೀನಿ.
ಇವರೇ ನಾನು ಹೇಳ್ತಾ ಇರೋದು ನೀವು ಕೆಲಸ ಮಾಡಿಲ್ಲ ಅಂತ ಹೇಳ್ತಿಲ್ಲ.
ಹಾ ಹಾ
ನೀವು ಕಟ್ ಮಾಡ್ಬಿಟ್ಟಿದ್ರೆ ಮುಗಿಸ್ಕೊಂಡಿದ್ರೆ ಹೊಟ್ಟೋಗಿದ್ದೀರಾ. ನಾವ್ ಹೇಳ್ತಾ ಇರೋದೇನಂದ್ರೆ ಇವ್ರಿಗೆ ಯಾರಿಗೂ ಗೊತ್ತಿರಲ್ಲ.
ಹೌದು
ಕಮ್ಮಿ ಫೈರ್ ಇಂಜಿನ್ ಒಂದು ಫೋನ್ ನೀವು ಫೋನ್ ಮಾಡ್ಕೊಟ್ಟು ಸಪೋರ್ಟ್ ಮಾಡಿದಿದ್ರೆ
ಸರ್, ಅವ್ರಿಗೆ ಅವಾಗ ಹೇಳೇ ಹೋಗಿದ್ದೀನಲ್ಲ ಸರ್, ನಿಮ್ ಹುಡುಗ ಇದ್ನಲ್ಲ ದಪ್ಪಗೆ, ಅವ್ನಿಗೆ ಹೇಳೇ ಹೋಗಿದ್ದೀನಿ ಸರ್.
ಅಯ್ಯೋ, ಬೆಂಗಳೂರಿಗೆ ಇವ್ರು ಕೂಡ ಇರ್ಲಿಲ್ಲ, ಇವ್ರು ಕೂಡ ಇರ್ಲಿಲ್ಲ.
ಅದು ನಮ್ ಸಂಬಂಧ ಬರಲ್ಲ ಸರ್, ನೀವ್ ಹೇಳ್ತೀರಲ್ವಾ?
ಸರ್ ಫೋನ್ ಮಾಡಿದ್ದಾಯ್ತು. ಆಮೇಲೆ ಫೈರ್ ಇಂಜಿನ್ ಪಾಪ ಅವ್ರು ನಮ್ಮ ಹಿಂದೆನೆ ಬಂದ್ರು, ಅಲ್ಲಿಗೋಗಿ ಕನೆಕ್ಟ್ ಮಾಡ್ ಲೈನ್ ಅಲ್ಲಿ ಕನೆಕ್ಟ್ ಮಾಡ್ಕೊಂಡು ಫೈರ್ ಇಂಜಿನ್ ಹತ್ರ ಇದೀವಿ, ಇನ್ನು ಕಾಲಲ್ಲಿ ಇತ್ತು, ನಾವ್ ಜೊತೆಯಲ್ಲಿ ಕರ್ಕೊಂಡ್ ಬಂದ್ವಿ.
ಹಾ ಇವ್ರು ಬಂದ್ ಇವ್ರು ಬಂದ್ರೆ ತಾನೆ, ನೀವು ಸ್ಕೂಟಿಯಲ್ಲಿ ಬಂದ್ರೆ ತಾನೆ, ಅದೇ ಅಣ್ಣ ಸ್ಕೂಟಿಯಲ್ಲಿ ಇದ್ದಿರ್ ತಾನೆ.
ಹಾ, ಏನಾದ್ರು ಆಗಿದ್ದಿದ್ರೆ ಯಾರು ಜವಾಬ್ದಾರರು?
ನಾನು ನಾನು ಅದಕ್ಕೆ ಹೇಳಿದೆ, ನೀವು ಕಂಪ್ಲೇಂಟ್ ಮಾಡಿದೀರಾ, ನಾನು ಬಂದಿದ್ದೀನಿ, ಡಿಸ್ಕನೆಕ್ಷನ್ ಮಾಡಿದ್ದೀನಿ.
ಅದೆಲ್ಲ ಶಾರ್ಟ್ ಸರ್ಕ್ಯೂಟ್ ಕಾರಣ ಏನು ಫಸ್ಟ್?
ಶಾರ್ಟ್ ಸರ್ಕ್ಯೂಟ್ ಹೆಂಗಾಯ್ತು?
ಯಾಕೆ ವೋಲ್ಟೇಜ್ ಬಂದಿದೆ ಇಲ್ಲಿ?
ಎಷ್ಟು ಸರ್ತಿ ಫೋನ್ ಮಾಡಿದ್ದೀನಿ ಅಂದ್ರೆ ಬೆಂಗಳೂರಿಗೆ
ಹಾ,
ಅದು ಹೆಂಗ್ ಹೈ ವೋಲ್ಟೇಜ್ ಎಲ್ಲ ಮನೆಗಳು
ಬೆಂಗಳೂರು ಫೋನ್ ಮಾಡಿ
ಶಾರ್ಟ್ ಸರ್ಕ್ಯೂಟ್ ಮನೆಯಲ್ಲಿ
ಕರೆಂಟ್ ಶಾರ್ಟ್
ಕಳ್ಸಿದ್ರು ಗಾಡಿ.
ಟಿವಿಗಳು ಹೋಗಿದೆ,
ಆಯ್ತು ಇಲ್ಲಿ.
ಬಾ ಅಡುಗೆ.
ನಮ್ಮ
ಇವ್ರು ಎತ್ತಿಲ್ಲ ಫೋನ್,
ಕೆಲವು ಮನೆಗಳು
ಮನೆಯಲ್ಲಿ ಫ್ರಿಜ್ಗಳು ಹೋಗಿದೆ,
ಹಾಂ,
ಫೋನ್ ಎತ್ತಿಲ್ಲ ಇವರು,
ಎಲ್ಲ ಆಗಿದೆ.
ಟಿವಿಗಳು ಸುಟ್ಟೋಗಿದೆ.
ನೋಡಿದ್ರಾ?
ಫೋನ್ ಎತ್ತಿಲ್ಲ ಇವರು.
ಅದಕ್ಕೇನಿದೆಯೋ ಕಾರಣ ನೀವು ಮೇನ್ ಫೋನ್
ಅದೇ ಅದು ಕೇಳು,
ಹೌದು.
ಮಾಡಿ ಬರಕ್ ಹೇಳಿ.
ಹೆಂಗೆ ಹೈ
ಅಲ್ಲ ಸರ್,
ಹಾ,
ನೋಡಿ,
ವೋಲ್ಟೇಜ್ ಬಂತು ಅದು ಕೇಳಿ ಫಸ್ಟ್.
ಹೆಂಗ್ ಬಂತು ಏನ್ ಬರಕ್ ಹೇಳಿ.
ಮಾತಾಡಿ ಸರ್, ಕಂಪ್ಲೇಂಟ್ ಅದರಲ್ಲೇನಿದೆ.
ಊರದ್ದು ಹನ್ನೆರಡು ಒಂದು ಬೆಂಗಳೂರು ಫೋನ್ ಮಾಡಿ ಹನ್ನೆರಡು
ಅವ್ರಿಗೇನ್ ಕಂಪ್ಲೇಂಟ್ ಬಂದು ಕಟ್ ಮಾಡಿದಾರೆ. ಫಸ್ಟ್ ಹೈ ವೋಲ್ಟೇಜ್ ಹೆಂಗ್ ಬಂತು ಅದು ಕೇಳ್ರಿ.
ಬಂದ ತಕ್ಷಣ ಏನ್ ಡಿಸ್ಕನೆಕ್ಷನ್ ಮಾಡ್ಬೇಕಿತ್ತು, ಡಿಸ್ಕನೆಕ್ಷನ್
ಸಪ್ಲೈ ಹೆಂಗೆ ಹೆವಿ ಬಂತು ಇಲ್ಲಿ?
ಇವರು ಡಿಸ್ಕನೆಕ್ಟ್ ಮಾಡ್ಬಿಟ್ಟು ಹೊಡೋಗಿದ್ದಾರೆ.
ಮಾಡಿದೀವಿ
ಹಾ ಹಾ, ಹೆಂಗಾಯ್ತು?
ಹೈ ವೋಲ್ಟೇಜ್ ಹೆಂಗ್ ಬಂತು?
ಏನ್ರಿ ಪೇಪರ್ ಸ್ಟೇಟ್ಮೆಂಟ್ ಹೇಳಿ
ಸರ್. ಅದು ಮಾತಾಡಿ ಸರ್ ಆಫೀಸಲ್ಲಿ, ನಮ್ಗೆ
ಅದೇ
ಅಲ್ಲಪ್ಪ, ಪೇಪರ್ ಅವ್ರಿಗೆ
ಏನು ಸರ್ ಸರ್?
ನಿಮ್ ಕೆಲಸ
ಕರೀರಿ ಅವ್ರು ಏನ್ ಬರಕ್ ಹೇಳಿ.
ಹೇಳಪ್ಪ, ಅವನ್ ಯಾವನ ಕರ್ಸಪ್ಪ.
ಶಿವಶಂಕರ್ ಅಲ್ಲ, ಜಗದೀಶ್ ಅಂತ ಇಲ್ಲಿಗೆ.
ಪೇಪರ್ ಈಗ ಪೇಪರ್ ಅವ್ರು ಬಂದಿದ್ದಾರೆ, ಅವರಿಗೆ ಹೇಗಾಗಿದೆ ಶಾರ್ಟ್, ಈಗ ಶಾರ್ಟ್
ಏನು ಫೋನ್ ಎಂಟೆಣ್ಣೆ ಆಫೀಸ್ ಹಾಕೊಂಡು
ಸರ್, ಅದು ನಮಗೂ ಗೊತ್ತಾಗಲ್ಲ ಹೇಗಾಗಿದೆ ಏನು ಅಂತ.
ಆಗಿರೋದು
ನಾವು ಸ್ಪಾಟ್ ಅಲ್ಲಿ ಇದ್ರೆ ಏನಾಗುತ್ತೆ ಅಂತ ಹೇಳ್ಬೋದು, ಆಯ್ತಾ? ಒಂದ್ ಏನಾದ್ರು
ಶಾರ್ಟ್ ಸರ್ಕ್ಯೂಟ್ ಗೊತ್ತಾಗೋದೇ ನಿಮ್ಗೆ ನಿಮ್ಗೆ ಗೊತ್ತಿಲ್ಲ ಅಂದ್ರೆ.
ಯಾಕಂದ್ರೆ ಮತ್ತೆ ಇವಾಗ ಏನು ಎಲ್ಲಿ ಫೈರ್ ಆಗೋದಕ್ಕೆ ಕಾರಣ ಏನು ಮುಖ್ಯ ಅದು ಬೇಕು.
ಇದೇ ಅಲ್ಲ ತಾನೇ ನಂಬರ್ ನಮ್ಮ ಸರ್ ನಂಬರು?
ಹಲೋ ಸರ್, ಇಲ್ಲಿ ತಗೊಳ್ಳಿ ನಮ್ಮ
ಫೋನ್ ಮಾಡಿ
ಎಲ್ಲ ಎಲ್ಲ
ಇವರು
ಕೇಳಿ ಸರ್,
ಕ್ರಾಸ್ ಎಲ್ಲ
ಜಗದೀಶ್
ಹೈ ವೋಲ್ಟೇಜ್ ಬಂದಾಗ
ಆಗ್ಬಿಟ್ಟಿದೆ.
ಅವ್ರನ್ನ ಮಾತಾಡಿ.
ನಿಮ್ಮಲ್ಲಿ M C B E L C B ಅಂತ ಇರುತ್ತೆ. ಅದು E L C B M C B trip
hello,
control ಈಗ ಕಂಟ್ರೋಲ್ ಇರ್ತಾರಲ್ಲಪ್ಪ,
ಆಗ್ಬೇಕು.
ಇಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿ ಫ್ರಿಡ್ಜ್
ಅಲ್ಲ, ಅದೇ ಹೇಳ್ತಾ ಇದ್ದೀನಿ ಸರ್,
ಅದು ಡೌನ್ ಆಗುತ್ತಲ್ಲ
ಸುಟ್ಟೋಗಿದೆ, ಮನೆ ಸುಟ್ಟೋಗಿದೆ, ಟಿವಿಗಳೆಲ್ಲ ಸುಟ್ಟೋಗಿದೆ ಸರ್.
ಅದಿದ್ದಾಗ ನಿಮ್ಗೆ ಟ್ರಿಪ್ ಆಗ್ಬೇಕು.
ಟ್ರಿಪ್ ಆಗಿದೆ, ಟ್ರಿಪ್ ಆಗಿದೆ,
ಅದೇ ಸರ್, ಟ್ರಿಪ್ ಆಗ್ಬೇಕು.
ಏನ್ ಸರ್,
ಟ್ರಿಪ್
ಟ್ರಿಪ್ ಆಗಿದೆ.
ಈಗ
ಪಾಪ.
ಆದ್ರೆ ಒಳಗಡೆ
ಆತ್ಮ ಲೈನ್
ದಯವಿಟ್ಟು ಇಲ್ಲಿ ನೀವು ಬರ್ಬೇಕು ಸರ್
ಸಮಸ್ಯೆ ಆಗಲ್ಲ.
ಮ್ಯಾನು, ಆತ್ಮ ಲೈನ್
ಇಲ್ಲಿಗೆ.
ಟ್ರಿಪ್ ಆಗದೆ
ಮ್ಯಾನು,
ಏನ್ರಿಂದ ಹಂಗಾಯ್ತು?
ಇದ್ದಾಗ ಮಾತ್ರ ಹಿಂಗಾಗುತ್ತೆ ಸಮಸ್ಯೆ.
ಬನ್ನಿ ಸರ್, ಇಲ್ಲೇ ಇದೀವಿ, ಬನ್ನಿ.
ಅವರು ಲೈನ್ ಮ್ಯಾನ್ ಪಾಪ, ಅವ್ರನ್ನೇ ನಾವು ಇನ್ಸ್ಪೆಕ್ಟರ್ ಯಾರ ಕರ್ಸಿ ಅಷ್ಟೇ, ಅವ್ರು ಮಾತಾಡಿದ್ರೆ ಆಯ್ತು.
ಹಾ
ಈಗ ಆತ್ಮ ಲೈನ್ ಮ್ಯಾನ್ ಆತ್ಮ ಏನ್ ಹೇಳಕ್ಕಾಗುತ್ತೆ?
ಹೌದು ಸರ್, ಏನಾದರೂ ಅಲ್ಲಿದ್ದು ಬೇರೆ ಯಾರಿಗಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಸರ್ ಜವಾಬ್ದಾರಿ?
ಇನ್ಸ್ಪೆಕ್ಟರ್ ಏನ್ ಮಾಡ್ತಾ ಇದ್ದಾನೆ? ಕರ್ಸಿ ಅವ್ರನ್ನ, ಇನ್ಸ್ಪೆಕ್ಟರ್ನ. ಅಲ್ಲ, ಇನ್ಸ್ಪೆಕ್ಟರ್ ಕರ್ಸಪ್ಪ, ಯಾರು ಅವರು ಬರ್ಲಿ
ಬಂದಿಲ್ಲಿ ಸ್ಪಾಟ್ ನೋಡಿ ಫಸ್ಟು.
ಸರ್ ಈ ಬನ್ನಿ ಸರ್, ಹಂಗೆ ಇಲ್ಲಿ ಸ್ಪಾಟಿಗೆ ಬನ್ನಿ ಸರ್, ಹಂಗೆ ಬನ್ನಿ.
ಫಸ್ಟ್ ಯಾರು ಅಂತ.
ಕೋತಿ ಬಿದ್ದು ಹಂಗಾಗಿದೆ, ನಾವೇನು ಮಾಡ.
ಓಕೆ ಸರ್, ಸರ್ ತಾವು ನಿಮ್ ನಿಮಗೆ ಎಷ್ಟು ಗಂಟೆಗೆ ಇಲ್ಲಿ ಮೆಸೇಜ್ ಬಂತು ಈ ತರ ಅನಾಹುತ ಆಗಿದೆ ಅಂತ ಹೇಳ್ಬಿಟ್ಟು?
ಸರ್ ಒಂದು ಮುಕ್ಕಾಲು ಅವರ್ ಆಯ್ತು ಸರ್.
ಮುಕ್ಕಾಲು ಅವರು. ನೀವೇನ್ ಮಾಡಿದ್ರಿ ಸರ್?
ಸರ್ ಮತ್ತೆ ಹುಡುಗರು ಇಮಿಡಿಯೇಟ್ ಫೋನ್ ಮಾಡ್ಬಿಟ್ಟು ಈ ಏರಿಯಾ ಅಂದ್ರೆ ಈ ಶಿಫ್ಟಲ್ಲಿರೋ ಲೈನ್ಮ್ಯಾನ್ಗಳು ಅಶ್ವಥ್ ರೆಡ್ಡಿ ಮತ್ತು ಭೀಮಣ್ಣ ಕಳಿಸಿದೆ ಸರ್.
ಭೀಮಾಶಂಕರ್ ಅಂತ, ಭೀಮಾಶಂಕರ್ ಅವರು ಅವ್ರು ತಮ್ಗೆ ಹೇಳಿದ್ರ?
ಭೀಮಾಶಂಕರ್. ಹಾಂ, ಇಲ್ಲ ಸರ್, ಪಬ್ಲಿಕ್ ನಾವು ಫೋನ್ ಮಾಡಿದ್ರು. ಆ ಅದನ್ನು ನಾನು ಅವ್ರ ಮೆಸೇಜ್ ಮಾಡ್ಬಿಟ್ಟು ಹಾಂ ಭೀಮಾಶಂಕರ್ ಮತ್ತು ಅಶ್ವಥ್ ರೆಡ್ಡಿ ಬಿಟ್ಟು ಬರ್ತಾರೆ.
ಪಬ್ಲಿಕ್ ಅವ್ರು ಫೋನ್ ಮಾಡಿದ್ರು, ಭೀಮಾಶಂಕರ್ನ ಕಳ್ಸಿಕೊಟ್ರ ಅವರು. ಈಗ ಮನೆಗೆ ಈ ತರ ಆಗೋದಕ್ಕೆ, ಇನ್ಸಿಡೆಂಟ್ ಆಗೋದಕ್ಕೆ ಕಾರಣ ಏನು ಅಂತ ತಮ್ಮ ವರದಿ.
ಹಾಂ ಸರ್, ನಮಗೆ ಅದಾದ ಮೇಲೆ ನಾನು ಇಲ್ಲಿ ಬಂದ ಮೇಲೆ ಹುಡುಗರು ಅಷ್ಟೊತ್ತೆ ನಾನು ಬೇರೆಯವ್ರು ಕಾಲ್ ಮಾಡಿದ್ರು, ಸರ್ ಇಂಥ ಜಾಗ ಕೋತಿ ಬಿದ್ದಿದೆ ಅಂತ.
ಸರಿ,
ಇಮಿಡಿಯೇಟ್ಲಿ ಮತ್ತೆ ನಾವು ಅಲ್ಲಿಗೆ ಹೋಗಿ ನೋಡಿದೆ.
ಕೋತಿ ಬಿದ್ದಿದ್ದು ಯಾವ ಇಲ್ಲಿ ಇವ್ರ ಮನೆಯಿಂದ ಯಾವಾಗ
ಇಲ್ಲ ಇಲ್ಲ ಸರ್, ಅಲ್ಲಿಂದ ಅಂದ್ರೆ ಶಂಕರ ಮಠದ ಹಿಂದ್ಗೋ ಹಿಂಭಾಗದಲ್ಲಿ ಬಿದ್ದಿರೋದು.
ಬಿದ್ದಿರೋದು?
ಇಲ್ಲಿಂದ ಹೆಚ್ಚು ಕಮ್ಮಿ ಅವ್ರಿಗೊಂದು ಇನ್ನೂರು ಮುನ್ನೂರು ಮೀಟರ್ ಆಗತ್ತೆ. ಬಟ್ ಅಲ್ಲಿ ಬಿದ್ದಿರೋದ್ರಿಂದ ಇಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿ ಫಿಫ್ಟಿ ಜಂಪ್ ಎಗರಿದೆ.
ಆ ತರ ಆಗೋದಕ್ಕೆ ಚಾನ್ಸ್ ಇದೆಯಾ?
ಹಾ ಇದೆ ಸರ್, ಇದೆ ಇದೆ.
ಇದೆಯಾ ತಮ್ಮ ವರದಿ ಪ್ರಕಾರ?
ಹಾ ಆಗತ್ತೆ ಸರ್.
ಆ ತರ ಅಲ್ಲಿ ಆದ್ರೆ ಇಲ್ಲಿ ಎಫೆಕ್ಟ್ ಆಗುವಂತ ಚಾನ್ಸಸ್ ಇದೆಯಾ?
ಹಾ ಇದೆ ಇದೆ ಸರ್.
ಹೌದಾ? ಈಗ ಮತ್ತೆ ತಾವು ತಮ್ಮ ಮೇಲಾಧಿಕಾರಿಗಳಿಗೆ ತಿಳಿಸಿದ್ರೆ ಈ ಬಗ್ಗೆ?
ಹಾ ಇಡೀ ಲೈನ್ ಸಂಬಂಧಪಟ್ಟಂಗೆ ಆಗತ್ತೆ. ಹಾ ತಿಳಿಸಿದ್ದೀವಿ ಸರ್.
ಯಾಕಂದ್ರೆ ಇಲ್ಲಿ ನೀವು ಬರೋಕ್ಕಿಂತ ಮುಂಚೆ ಏನಾಯ್ತು ಅಂತ ಹೇಳಿದ್ರೆ, ಇಲ್ಲಿ ಜನರ ಆಕ್ರೋಶ ಇತ್ತು.
ಹಾಂ ಹಾಂ ಹಾಂ
ಕೆ ಇ ಬಿ ಅವ್ರು ಫೋನ್ ಮಾಡಿದ್ರು ಬರಲಿಲ್ಲ, ಬರೋದಿಲ್ಲ, ಅವ್ರು ಯಾರು ಸತ್ತೋದ್ರು ಬರೋದಿಲ್ಲ, ಆಮೇಲೆ ಎಷ್ಟು ಮನೆಗಳು ಸುಟ್ಟೋದ್ರು ಬರೋಲ್ಲ, ನೋಡಿ ನಮ್ಮ ನಮ್ಮ ಲಾಸ್ಗಳೆಲ್ಲ ಕಟ್ಕೊಳ್ಳೋದಕ್ಕೆ ಯಾರು, ನಮ್ಗೆ ಇಷ್ಟು ಬೇಗ ನುಕ್ಸಾನಾಗಿದೆ ಅಂತ ಹೇಳ್ಬಿಟ್ಟು ತಮ್ಮ ಬೆಸ್ಕಾಂ ಇದರಿಂದ ಏನಾದರೂ ಇವರಿಗೆ ಕಾಂಪನ್ಸೇಷನ್ ಪರಿಹಾರ ರೂಪದಲ್ಲಿ ಏನಾದ್ರು ಕೊಡುವಂಥದ್ದು ಏನಾದರೂ ತಮ್ಮ ಇಲಾಖೆಯಿಂದ ಇದೆಯಾ ಸೌಲಭ್ಯ?
ಸರ್, ಇದು ನಮ್ಮ ಮೇಲಧಿಕಾರಿ ತಿಳಿಸ್ತೀರಿ, ಅಧಿಕಾರ ಅವ್ರ ಹತ್ರ ಇರುತ್ತೆ. ಅದು ಇದು ನೋಡ್ಬಿಟ್ಟು ಸಿಚುವೇಶನ್ ನೋಡ್ಕೊಂಡು ಯಾಕಂದ್ರೆ ಕೆಲವು ಕಂಡೀಷನ್ ಕೊಡೋಕ್ಕಾಗತ್ತೆ, ಕೆಲವು ಕೊಡೋಕ್ಕಾಗಲ್ಲ. ಅದು ಅವರು ಡಿಸಿಷನ್ ತಗೊಂಡ್ ಕೊಡ್ತಾರೆ.
ಈಗ ನಾವೇನ್ ಹೇಳೋದು ಅಂದ್ರೆ, ನಮ್ಮ ಮೀಡಿಯಾ ಪ್ರಕಾರ ಈಗ ಇನ್ಸಿಡೆಂಟ್ ಅಂದ್ರೆ ಬೇರೆ, ಆಕ್ಸಿಡೆಂಟ್ ಅಂದ್ರೆ ಬೇರೆ.
ಹ್ಮ್ ಇದು ಆಕ್ಸಿಡೆಂಟ್ ಸರ್ ಲೆಕ್ಕ.
ಇದು ಆಕ್ಸಿಡೆಂಟ್ ಆಗುತ್ತಾ ಇನ್ಸಿಡೆಂಟ್ ಬರುತ್ತಾ?
ಇಲ್ಲ, ಆಕ್ಸಿಡೆಂಟ್ ಆಗುತ್ತೆ. ಯಾಕಂದ್ರೆ ಕೋತಿ ಬಿದ್ದಿರೋದು ಯಾರು ನೋಡ್ಕೊಂಡಿರಕ್ಕಾಗಲ್ಲ.
ಇದು ಇದು ಇನ್ಸಿಡೆಂಟ್.
ಇನ್ಸಿಡೆಂಟ್ ಆದ್ರೆ ಆಕ್ಸಿಡೆಂಟ್
ಇನ್ಸಿಡೆಂಟ್ ಅಂದ್ರೆ ನೀವು ಕ್ಲೈಮ್ ಮಾಡ್ತೀರಾ, ನೀವು ನಿಮ್ಮ ಡಿಕ್ಲರೇಷನ್ ಮಾಡ್ತಾ ಇದ್ದೀರಿ, ಆಮೇಲೆ
ಈ ಹೌದು ಸರ್. ಅದನ್ನ ಇದಕ್ಕೆ ಪರಿಹಾರ ಬರುತ್ತಾ ಇಲ್ಲ ಅನ್ನೋದಕ್ಕೆ ನಾವು ಮೇಲಧಿಕಾರಿ ತಿಳಿಸ್ತೀವಿ.
ತಿಳಿಸ್ತೀರಾ?
ಹಾ ತಿಳಿಸ್ತೀವಿ ಸರ್. ಯಾಕಂದ್ರೆ ಇವ್ರದ್ದು ಸ್ವಲ್ಪ ಮೇಜರ್ ಆಗಿದೆ, ಪೂರ್ತಿ ಮನೆಯೆಲ್ಲ ಆಗಿರೋದ್ರಿಂದ ಇವ್ರದ್ದು.
ಮೇಜರ್ ಆಗಿದೆ ಇವ್ರದ್ದು. ಈಗ ಕೃಷ್ಣ ಸಿಂಗ್ ಅವರು ಇರೋದು, ಆಮೇಲೆ ಕೃಷ್ಣ ಸಿಂಗ್ ಅವ್ರದ್ದು ಒಂದು ಕಡೆ ಆಗಿದೆ, ಆಮೇಲೆ ಫೈರ್ ಫೈರ್ ಇಂಜಿನ್ ಅವ್ರು ಬಂದಿದ್ರು, ಆಮೇಲೆ ಹೋಗಿದ್ದಾರೆ ಸರ್, ಅವರು ರಿಪೋರ್ಟ್ ಕೊಡ್ತಾರೆ.
ಹಾ ಹ್ಞೂ ಸರ್, ಹ್ಞೂ ಸರ್.
ತಮ್ಮ ವರದಿ, ನೀವು ನಿಮ್ಮ ವರದಿ ಪ್ರಕಾರ ಎಷ್ಟು ನುಕ್ಸಾನ್ ಆಗಿದೆ ಅಂತ ಹೇಳ್ಬಿಟ್ಟು ತಾವೇನಾದ್ರು ಅಂದಾಜು ಮಾಡಕ್ಕಾಗುತ್ತಾ?
ಸರ್ ಇಲ್ಲ, ಯಾಕಂದ್ರೆ ನಾವು ಮೆಟೀರಿಯಲ್ಸ್ ನೋಡಿದರೆ ಬಟ್ ಇದಕ್ಕೆ ಬೇರೆ ಸರ್, ಎಲೆಕ್ಟ್ರಿಕಲ್ ಇಂದ ಅಂದ್ರೆ ನಾವು ಬೇರೆ ಚೆಕ್ ಮಾಡಿದಾಗ ಬರ್ತದೆ.
ಅಲ್ಲ, ನಮ್ಮ ಎಲೆಕ್ಟ್ರಿಕಲ್ ಇಂದ ನಾನು ಹೇಳ್ತಾ ಇರೋದು.
ನಾವು ಸುಮ್ಮನೆ ನೋಡ್ಬಿಟ್ಟು ನಾವು ಹಂಗೆ ಅದಾದ್ ಮಾಡೋಕ್ಕಾಗಲ್ಲ. ಆ ಎಕ್ವಿಪ್ಮೆಂಟ್ ಏನೇನಿದೆ ಏನು ಅವ್ರಿಗೆ ಗೊತ್ತಿರ್ಬೇಕು.
ಮಾಡೋಕ್ಕಾಗಲ್ಲ. ಬಟ್ ತಮಗೇನಾದರೂ ಈ ಸುತ್ತಮುತ್ತ ನಿವಾಸಿಗಳೇನಾದರೂ ಹೇಳಿದ್ರ ಇಷ್ಟು ನಮಗೆ ಲಾಸ್ ಆಗಿದೆ, ತಾವು ನೋಡಿದರ
ಸರ್, ಒಂದು ಐದಾರು ಮನೆ ಟಿವಿ ಹೋಗಿದೆ ಅಂತ, ಟಿವಿ ಹೋಗಿದೆ, ಒಬ್ರು ಫ್ರಿಜ್ ಏನೋ ಹೋಗಿದೆ ಅಂತ ಮಾತಾಡಿದ್ರು.
ಹೇಳಿದ್ರು?
ಬಟ್ ಮೇಜರ್ ಇವ್ರದೇ, ಇವ್ರದ್ದು ಬಿಟ್ಟು ಇಷ್ಟು ಮೇಜರ್ ಯಾವುದು ಆಗಿಲ್ಲ ಹಾಗೆ.
ಆಗಿಲ್ಲ. ಬಟ್ ಕಂಪನ್ಸೇಷನ್ ಬರುವಂಥದ್ದು ಏನಾದರೂ ಸೌಲಭ್ಯಗಳಿದ್ರೆ ಅವರಿಗೆ ದೊರು ತೋರಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಡೆಲ್ಲಿ ಕ್ರೈಮ್ ವರದಿ ಪ್ರಕಾರ ನಾವು ಅವರನ್ನು ನಾವು ನಿಮ್ಮ ಹತ್ರ ಅಭಿನಂದನೆಗಳು ಮಾಡ್ತಿದ್ದೀನಿ. ಬಂದು ಸಕಾಲಕ್ಕೆ ಬಂದಿದ್ದೀರಿ, ನೀವು ಇದನ್ನು ನೋಡಿದ್ದೀರಿ ಅಂತ ಹೇಳ್ಬಿಟ್ಟು ತಮಗೂ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ನಮ್ಮ ಡೆಲ್ಲಿ ಕ್ರೈಮ್ ವರದಿಯಿಂದ ನಿಮಗೆ.